ಸುರಪುರ ಪೊಲೀಸ್ ಠಾಣೆಯ ಸಿಪಿಐ ಅವರಾಗಿರ್ತಕ್ಕಂಥ ಉಮೇಶ್ ಅವರ ಮತ್ತು ನಾರಾಯಣಪುರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರಾಠೋಡ್ ಅವರ, ಇವರ ಇಬ್ಬರ ವಿಷಯದಲ್ಲಿ ಪೊಲೀಸ್ ಉನ್ನತ ಅಧಿಕಾರಿಗಳ ಇಬ್ಬಗೆಯ ನೀತಿಯನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸುತ್ತದೆ. ಇಬ್ಬರೂ ಮಾಡಿರ್ತಕ್ಕಂಥದ್ದು ಒಂದೇ ಥರ ಆಗಿರ್ತಕ್ಕಂಥ ಅಪರಾಧಗಳು. ಅಪರಾಧಗಳಂತಂದರೆ, ನಾರಾಯಣಪುರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರಾಠೋಡ್ ಅವರು ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವರು. ಅವರು ತಮ್ಮ ಸೇವಾವಧಿಯ 10 ವರ್ಷಗಳ ಮುಗಿದ ನಂತರ ಒಂದು ಸಂತೋಷಕೂಟ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ಆ ಸಂತೋಷಕೂಟ ಕಾರ್ಯಕ್ರಮದಲ್ಲಿ ಯಾರೋ ಒಬ್ಬರು ರೌಡಿ ಬಂದು ಅವರಿಗೆ ಮಾಲಾರ್ಪಣೆ ಮಾಡ್ತಾರೆ. ಆ ಮಾಲಾರ್ಪಣೆ ಮಾಡ್ತಕ್ಕಂಥ ಒಂದು ದೃಶ್ಯಾವಳಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರಗೊಂಡಾಗ ಅಲ್ಲಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ರಾಜುಗೌಡ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ, ಒಬ್ಬ ಸಬ್ ಇನ್ಸ್ಪೆಕ್ಟರ್, ಕಾನೂನಿನ ವ್ಯವಸ್ಥೆ ಕಾಪಾಡ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಅವರು ಒಬ್ಬ ರೌಡಿ ಜೊತೆ ಏನಪ್ಪ ಅಂತಂದ್ರೆ ಕಾರ್ಯಕ್ರಮ ಹಂಚ್ಕೊಂಡಿರ್ತಕ್ಕಂಥದ್ದು, ಅವರಿಗೆ ಕೂಡಲೇ ಅಮಾನತುಗೊಳಿಸ್ಬೇಕಂತ ಹೇಳಿ ಆಗಸ್ಟ್ ಅಂದ್ರೆ ಸೆಪ್ಟೆಂಬರ್, ಅಕ್ಟೋಬರ್ 10ನೇ ತಾರೀಕಿಂದ ಏನಪ್ಪ ಅಂದ್ರೆ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಆ ಪತ್ರಿಕಾಗೋಷ್ಠಿ ಆದ ಮರುದಿವಸ ಏನಪ್ಪ ಅಂತಂದರೆ ಅಲ್ಲಿಯ ರಾಠೋಡ್ ಅವರು ಏನಪ್ಪ ಅಂದರೆ ಅಮಾನತುಗೊಳಿಸ್ತಾರೆ. ಆದರೆ ಸುರಪುರದ ಏನು ಪೊಲೀಸ್ ಠಾಣೆಯ ಸಿಪಿಐ ಅವರಿಗಿರ್ತಕ್ಕಂಥ ಉಮೇಶ್ ಅವರು ಕೆಲವು ದಿವಸಗಳ ಹಿಂದೆ ಅಂತಂದರೆ ಸುರಪುರದ ಭಾಳ ಪ್ರಮುಖ ಸ್ಥಳವಾಗಿರ್ತಕ್ಕಂಥ ಗಾಂಧಿ ಚೌಕ, ಅಲ್ಲಿ ಎಲ್ಲ ಜನ ನೆರೆದಿರ್ತಕ್ಕಂಥದ್ದು. ಅಲ್ಲಿ ಏನಪ್ಪ ಅಂತಂದರೆ ತಮ್ಮ ಸಮವಸ್ತ್ರದಲ್ಲಿ ಏನಪ್ಪ ಅಂತಂದರೆ ತಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ಜನ ರೌಡಿಗಳು ಬಂದು ಏನಪ್ಪ ಅಂದರೆ ಅವರಿಗೆ ಪುಷ್ಪಾರ್ಪಣೆ, ಮಾಲಾರ್ಪಣೆ ಮಾಡ್ತಕ್ಕಂಥದ್ದು, ಕೇಕ್ ಇದು ಮಾಡ್ತಕ್ಕಂಥದ್ದು, ಅದು ಕೂಡ ಏನಪ್ಪ ಅಂದರೆ ಎಲ್ಲ ಮಾಧ್ಯಮಗಳು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ದೃಶ್ಯಾವಳಿ ಕಂಡು ಬಂದಾಗ ಅವರಿಗೆ ಏನಪ್ಪ ಅಂದರೆ ಅಮಾನತುಗೊಳಿಸಲ್ಲ. ಅವ್ರಿಗೆ ಏನಪ್ಪ ಅಂದ್ರೆ ನಿಯೋಜನೆ ಆಧಾರದ ಮೇಲೆ ಏನಪ್ಪ ಅಂದರೆ ಎಸ್ಪಿ ಆಫೀಸ್ಗೆ ಏನಪ್ಪ ಅಂದ್ರೆ ಥಳಾಸ್ತಾರೆ. ಮತ್ತೆ ಏನಪ್ಪ ಅಂದರೆ ಮತ್ತೆ ಅದೇ ಸುರಪುರ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡ್ತಾರೆ. ಇದು ಏನಪ್ಪ ಅಂದರೆ ಪೊಲೀಸ್ ಉನ್ನತ ಅಧಿಕಾರಿಗಳ ಇಬ್ಬಗೆಯ ನೀತಿ. ಇದು ಏನಪ್ಪ ಅಂದರೆ ಜಾತಿಯ ಆಧಾರ ಮೇಲೆ ನಡೆದಿರ್ತಕ್ಕಂಥ ತಾರತಮ್ಯ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಎದ್ದು ಕಾಣ್ತಿರ್ತಕ್ಕಂಥದ್ದು. ಸುರಪುರದಲ್ಲಿ ಅಲ್ಲಿ ಒಂದು ನಾಯಕ ಸಮುದಾಯದವರು ಮತ್ತು ದಲಿತ ಸಮುದಾಯದವರು ಸೋದರರಂತೆ ಭಾಳ ಅನ್ಯೋನ್ಯವಾಗಿ ಬದುಕ್ತಾ ಇದ್ರು. ಆದರೆ ಯಾವಾಗ ಈ ಸಿಪಿಐ ಅವರು ಏನಪ್ಪ ಅಂದರೆ ಅಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಬಂದರು. ಆವಾಗ ಏನಪ್ಪ ಅಂದರೆ ಎರಡೂ ಸಮುದಾಯಗಳ ಮಧ್ಯೆ ಏನಪ್ಪ ಅಂದರೆ ಬೆಂಕಿ ಹಚ್ತಕ್ಕಂಥದ್ದು, ಎರಡೂ ಸಮುದಾಯಗಳ ಮಧ್ಯದಲ್ಲಿ ಏನಪ್ಪ ದ್ವೇಷ ಹುಟ್ಟಿಸ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದು. ಪ್ರಮುಖವಾಗಿ ಏನಪ್ಪ ಅಂದರೆ ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಆಗಿದೆ. ಅಲ್ಲಿ ಸರ್ವೆ ನಂಬರ್ 7/1ರಲ್ಲಿ ಏನಪ್ಪ ಅಂದರೆ ಪ್ರತಿಮೆ ನಿರ್ಮಾಣದ ಸರ್ಕಾರಿ ಜಾಗ ಅದು. ಆ ಸರ್ಕಾರಿ ಜಾಗದಲ್ಲಿ ಏನಪ್ಪ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಹಿಂದ್ಗಡೆ ಏನಪ್ಪ ಅಂದರೆ ಸರ್ಕಾರ ಸ್ವಾಮ್ಯದ ಒಂದು 38 ಗುಂಟೆ ಜಮೀನು ಖಾಲಿ ಜಾಗ ಇದೆ. ಆ ಖಾಲಿ ಜಾಗ ಏನಪ್ಪ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಗ್ರಂಥಾಲಯ ನಿರ್ಮಾಣ ಮಾಡ್ಬೇಕಂತ ಹೇಳಿ ಅಲ್ಲಿ ದಲಿತ ಸಂಘದ ಸಂಘಟನೆಗಳು ಏನಪ್ಪ ಅಂದರೆ ಸಂಬಂಧಿಸಿದ ಅಧಿಕಾರಿಗಳಿಗೆ, ತಹಸೀಲ್ದಾರಿಗೆ ಮತ್ತು ಮುನ್ಸಿಪಾಲ್ಟಿಗೆ ಮತ್ತು ಏನಪ್ಪ ಅಂತಂದರೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾರೆ. ಮನವಿ ಸಲ್ಲಿಸಿದ ನಂತರ ಏನಪ್ಪ ಅಂದರೆ ಅಲ್ಲಿ ಏನಪ್ಪ ಅಂದರೆ ಸರ್ವೆ ನಂಬರ್ 7/2ರಲ್ಲಿ ಏನಪ್ಪ ಅಂದರೆ HK ಸೊಸೈಟಿಯ ಪದವಿ ಕಾಲೇಜಿದೆ. ಪದವಿ ಕಾಲೇಜಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಮತ್ತು ರಿಟೈರ್ಡ್ ಆಗಿರ್ತಕ್ಕಂಥ ವೇಣುಗೋಪಾಲ್ ಜೇವರ್ಗಿ ಅಂತಕ್ಕಂಥವ್ರು ಅದು ಏನು 38 ಗುಂಟೆ ಜಮೀನಿದೆ ಅದನ್ನು ಒತ್ತುವರಿ ಮಾಡಬೇಕಂತಕ್ಕಂಥ ಬಹಳ ದಿವಸಗಳಿಂದ ಒಂದು ಆಸೆ ಇತ್ತು. ಆ ಜಮೀನದಲ್ಲಿ ಏನಪ್ಪ ಅಂದರೆ ಈಗಾಗಲೇ ದಲಿತ ಸಂಘಟನೆಗಳು ಅಂಬೇಡ್ಕರ್ ಪ್ರತಿಮೆ ಹಿಂದ್ಗಡೆ ಇರೋದ್ರಿಂದ ನೀಲಿ ಧ್ವಜ ನೆಟ್ಟಿರ್ತಕ್ಕಂಥದ್ದು. ಯಾವಾಗ ಸಿಪಿಐ ಬಂದರು, ಸಿಪಿಐ ಮತ್ತು ವೇಣುಗೋಪಾಲ್ ಇಬ್ಬರು ಕೂಡಿ ಏನಪ್ಪ ಅಂತಂದರೆ ಸಿಪಿಐ ಎದುರುಗಡೆ ಏನಪ್ಪ ಅಂದರೆ ನೀಲಿ ಧ್ವಜ ಕಿತ್ತು ಹಾಕ್ತಕ್ಕಂಥದ್ದು. ಮತ್ತು ನೀಲಿ ಧ್ವಜ ಕಿತ್ತು ಹಾಕಿದಾಗ ಏನಪ್ಪ ದಲಿತ ಸಂಘಟನೆಗಳು ಒಂದು ಚಳವಳಿ ಮಾಡಿ ಮತ್ತು ಒಂದು ದೂರು ಕೊಟ್ಟಾಗ ಮತ್ತೆ ನೀಲಿ ಧ್ವಜ ಸರ್ತಾರೆ. ನೀಲಿ ಧ್ವಜ ಮತ್ತೆ ಏನಪ್ಪ ಅಂತಂದರೆ ಅಲ್ಲಿ ಸಿಪಿಐ ಅವರು ಮತ್ತು ವೇಣುಗೋಪಾಲ್ ತೆಗೆದು ಹಾಕಿ ಅಲ್ಲಿ ಏನಪ್ಪ ಅಂತಂದರೆ ವಾಲ್ಮೀಕಿ ಸಮುದಾಯದ ಧ್ವಜಗಳು ನೆಡ್ತಾರೆ. ಈ ವಿಷಯ ಏನಪ್ಪ ಅಂದರೆ ಇದು ಎಲ್ಲ ಮಾಡ್ಲತ್ತನ ಕಿತಾಪತಿ ಸಿಪಿಐ ಅವರು ಅಂತಕ್ಕಂಥದ್ದು. ನಾವು ಇಲ್ಲಿ ಕಲಬುರಗಿಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಒಂದು ನಿಯೋಗ ಬಂದು ಮಾನ್ಯ ಏನಪ್ಪ ಅಂದರೆ ಪೊಲೀಸ್ ಮಹಾ ಉಪನಿರೀಕ್ಷಕರಾಗಿರ್ತಕ್ಕಂಥ ಈಶಾನ್ಯ ವಲಯ ಉಪನಿರೀಕ್ಷಕ ಇದೆಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೇವೆ ನಾವು. ಸರಿ, ಈ ರೀತಿಯಾದ ಹಿಂಗೆ ವಾತಾವರಣ ಏನಪ್ಪ ಅಂದರೆ ಇದು ಮಾಡ್ತಾ ಇದ್ದಾನೆ, ಅವನಿಗೆ ಕೂಡಲೇ ಅಮಾನತುಗೊಳಿಸ್ಬೇಕು, ಇಲ್ಲ ಬೇರೆ ಕಡೆ ಏನಪ್ಪ ಅಂದರೆ ವರ್ಗಾವಣೆ ಮಾಡಿರಿ, ಎಲ್ಲಿ ಏನೋ ಅಶಾಂತಿ ಉಂಟಾಗ್ತದೆ ಅಂತಕ್ಕಂಥದ್ದು. ಆಯ್ತಾಯ್ತು, ನಾವು ಎನ್ಕ್ವೈರಿ ಮಾಡ್ತಾ ಇದ್ದೇವೆ ಅಂತಂದರು. ನಾವು ಮನವಿ ಕೊಟ್ಟಾಗ ಏನಪ್ಪ ಅಂದರೆ ಮತ್ತೆ ಅದೇ ಪೊಲೀಸ್ ಸ್ಟೇಷನ್ಗೆ ವರ್ಗಾವಣೆ ಮಾಡ್ಯಾರ. ಇದೇನಪ್ಪ ಅಂದರೆ ಮನಗಂಡು ನಾವು ಏನಂತಂದರೆ ಪೊಲೀಸ್ ಮಹಾನಿರೀಕ್ಷಕರು ಬೆಂಗಳೂರಿಗೆ, ಅವರಿಗೆ ಮಹಾ ನಿರ್ದೇಶಕರು ಬೆಂಗಳೂರಿಗೆ ಕೂಡ ನಾವು ನಿಯೋಗ ಹೋದೆವು. ಅಲ್ಲಿ ಏನಪ್ಪ ಅಂದರೆ ಮನವಿ ಸಲ್ಲಿಸಿದೆವು. ಮತ್ತೇನಪ್ಪ ಅಂತಂದರೆ ಹೋಮ್ ಮಿನಿಸ್ಟ್ರಿಗೆ ಭೇಟಿಯಾಗಿ ಏನಪ್ಪ ಅಂದ್ರೆ ಅವರಿಗೂ ಕೂಡ ಒಂದು ಮನವಿ ಪತ್ರ ಸಲ್ಲಿಸ್ತೇವೆ. ಆದರೆ ಯಾವುದೂ ಉಪಯೋಗ ಆಗಲಿಲ್ಲ, ಯಾವುದೂ ಪ್ರಯೋಜನ ಆಗಲಿಲ್ಲ. ಮತ್ತೇನಪ್ಪ ಅಂದರೆ ಸಿಪಿಐಗೆ ಇಲ್ಲಿ ಜಾತಿ ಆಧಾರದ ಮೇಲೆ ಎಲ್ಲ ರಾಜಕೀಯ ಪಕ್ಷಗಳು ಅವನಿಗೇನು ಬೆಂಬಲ ಕೊಟ್ಟು ಏನಪ್ಪ ಅಂದರೆ ಇವತ್ತು ಮತ್ತೆ ಅಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಅವರಿಗೆ ಅನುವು ಮಾಡಿಕೊಟ್ಟಿರ್ತಕ್ಕಂಥದ್ದು. ಇದು ಏನಪ್ಪ ಅಂದರೆ ಪೊಲೀಸ್ ಇಲಾಖೆಯ ಇಬ್ಬಗೆಯ ನೀತಿ ಮತ್ತು ಪೊಲೀಸ್ ಇಲಾಖೆಯ ಜಾತಿಯ ಆಧಾರದ ಮೇಲೆ ಕ್ರಮ ತೆಗೆದುಕೊಳ್ತಕ್ಕಂಥದ್ದು ಖಂಡಿಸಿ ನಾವು ದಿನಾಂಕ 8ರಂದು ಏನಪ್ಪ ಅಂತಂದರೆ ಪೊಲೀಸ್ ಮಹಾ ಉಪನಿರೀಕ್ಷಕರ ಕಾರ್ಯಾಲಯ ಈಶಾನ್ಯ ವಲಯ ಕಾರ್ಯಾಲಯದ ಎದುರುಗಡೆ ಏನಪ್ಪ ಅಂದರೆ ನಾವು ನಿರಂತರವಾದ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ತಮ್ಮ ಹೆಸರು?
ಅರ್ಜುನ್ ಭದ್ರೆ ಅವರು.